ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದವರ ಗುಣ ಸ್ವಭಾವ ತಿಳಿಸ್ತೀನಿ. srikrishna ಈ ನಕ್ಷತ್ರದಲ್ಲಿ ಜನಿಸಿದ ಅಂತ ಪುರಾಣಗಳು ಹೇಳುತ್ತವೆ. ರೋಹಿಣಿ ಅಂದ್ರೆ ಕೆಂಪು. ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ ರೋಹಿಣಿ nakshatra ಆಕಾಶದಲ್ಲಿ ನಾಲ್ಕನೇ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದವರ ರಾಶಿ ವೃಷಭವಾಗಿರುತ್ತೆ. ಈ ರಾಶಿಯವರನ್ನ ಶುಕ್ರನು ಆಳ್ತಿರ್ತಾನೆ. ಜೊತೆಗೆ ರೋಹಿಣಿ ನಕ್ಷತ್ರದ ಅಧಿಪತಿ ಚಂದ್ರನಾಗಿರ್ತಾನೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ರೋಹಿಣಿ nakshatra ಐದು ನಕ್ಷತ್ರಗಳ ಸಂಯೋಜನೆಯಿಂದ ಆಗಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವಾಗಲೂ ಬೇರೆಯವರ ತಪ್ಪುಗಳನ್ನ ಕಂಡುಹಿಡಿತಾರೆ. ಬೇರೆಯವರ ತಪ್ಪುಗಳನ್ನ ಎತ್ತಿ ತೋರಿಸಲು ಯಾವುದೇ ಅವಕಾಶ ಸಿಕ್ಕರೂ ಅದನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಲಾಗುತ್ತೆ. ಈ ನಕ್ಷತ್ರದವರು ತೆಳ್ಳಗಿನ ದೇಹಾಕೃತಿ ಹೊಂದಿರ್ತಾರೆ. ಹಾಗಾಗಿ ಸಣ್ಣ ಹವಾಮಾನ ಬದಲಾವಣೆಯಾದರೂ ಇವರ ಆರೋಗ್ಯ ಹದಗೆಡುತ್ತೆ. ಜನ್ಮಕುಂಡಲಿಯನ್ನ ನೋಡಿದ್ರೆ ಈ ನಕ್ಷತ್ರದಲ್ಲಿ ಜನಿಸಿದವರು ಮೃದು ಸ್ವಭಾವದವರಾಗಿರ್ತಾರೆ. ಸೌಂದರ್ಯಕ್ಕೆ ಹೆಚ್ಚು ಆಕರ್ಷಿತರಾಗ್ತಾರೆ. ಚಂದ್ರನು ರೋಹಿಣಿ ನಕ್ಷತ್ರದ ಅಧಿಪತಿ. ಆದ್ರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರು ಮುಖ್ಯವಾಗಿ ಮಹಿಳೆಯರೊಂದಿಗೆ ಬೇಗನೆ ಬೆರೀತಾರೆ, ಸಭ್ಯರಾಗಿರಲು ಪ್ರಯತ್ನಿಸ್ತಾರೆ ಮತ್ತು ತಮ್ಮ ಕೆಲಸದಲ್ಲಿ ತಮ್ಮನ್ನ ಶಿಸ್ತುಬದ್ಧವಾಗಿರಿಸ್ಕೊಳ್ತಾರೆ. ಈ ನಕ್ಷತ್ರ ನಾಲ್ಕು ಪಾದಗಳನ್ನ ಹೊಂದಿದೆ. ಇದು ಈ ನಕ್ಷತ್ರದಲ್ಲಿ ಜನಿಸಿದವರು ಸುಖ ದುಃಖಗಳನ್ನ ಸಮಾನವಾಗಿ ಅನುಭವಿಸ್ತಾರೆ. ಮೊದಲನೇ ಪಾದ. ಮಂಗಳ ರೋಹಿಣಿ ನಕ್ಷತ್ರದ ಮೊದಲ ಪಾದದ ಅಧಿಪತಿ. ಜ್ಯೋತಿಷ್ಯದ ಪ್ರಕಾರ ಚಂದ್ರ ಮತ್ತು ಅಂಗಾರಕನ ಸ್ನೇಹ ಈ ನಕ್ಷತ್ರದ ಮೊದಲ ಪಾದವನ್ನ ಆಳ್ತಿರುತ್ತೆ. ಇದರ ಪರಿಣಾಮವಾಗಿ ಈ ನಕ್ಷತ್ರದವರು ಶಾಂತಿ, ಸಮೃದ್ಧಿ, ಸಂಪತ್ತು ಮತ್ತು ಪ್ರಗತಿಯನ್ನ ಸಾಧಿಸ್ತಾರೆ. ಎರಡನೇ ಪಾದ. ರೋಹಿಣಿ ನಕ್ಷತ್ರದ ಎರಡನೇ ಹಂತದಲ್ಲಿ ಜನಿಸಿದವರು ಸ್ಫುರದ್ರೂಪಿಗಳು, ಆಕರ್ಷಕರು ಹಾಗೂ ಶಾಂತ ಸ್ವಭಾವದವರಾಗಿರ್ತಾರೆ. ಅವರು ಸ್ನೇಹ ಸ್ವಭಾವದವರು ಆಗಿರ್ತಾರೆ. ಆದರೆ ಇನ್ನೊಂದು ಕಡೆ ಅವರ ಮನಸ್ಸಿನಲ್ಲಿ ದುಃಖ ಸದಾ ಕುರಿತಿರುತ್ತೆ. ಅವರು ದುಃಖದಲ್ಲಿ ಮುಳುಗಿರ್ತಾರೆ. ಶುಕ್ರನ ಆಂತರಿಕ ದೃಷ್ಟಿ ಈ ನಕ್ಷತ್ರದ ಎರಡನೇ ಪಾದದಲ್ಲಿ ಜನಿಸಿದವರಿಗೆ ಪ್ರಗತಿ ಸಾಧಿಸಲು ನೆರವಾಗುತ್ತೆ. ಅವರು ಸಮಾಜದಲ್ಲಿ ಪ್ರಸಿದ್ಧರೂ ಆಗಿರ್ತಾರೆ. ಮೂರನೇ ಪಾದ. ಬುಧನು ರೋಹಿಣಿ nakshatra ಮೂರನೇ ಪಾದದ ಅಧಿಪತಿಯಾಗಿರ್ತಾನೆ. ಇದರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರು ಜವಾಬ್ದಾರಿಯುತ, ಸತ್ಯವಾದಿ, ನೈತಿಕತೆ ಉಳ್ಳವರು ಮತ್ತು ಆರ್ಥಿಕವಾಗಿ ಪ್ರಬಲರಾಗಿರ್ತಾರೆ. ಇದರೊಂದಿಗೆ ಅವರು ಸಂಗೀತ, ಕಲೆ ಇತ್ಯಾದಿ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನಮಾನವನ್ನ ಗಳಿಸ್ತಾರೆ. ಚಂದ್ರ ಮತ್ತು ಬುಧನ ಆಂತರಿಕ ದೃಷ್ಟಿಯಿಂದಾಗಿ ಈ ಹಂತದಲ್ಲಿ ಜನಿಸಿದವರು ವಿಶೇಷ ಪ್ರಗತಿಯನ್ನ ಪಡೆಯಲು ಸಹಾಯ ಮಾಡುತ್ತೆ. ನಾಲ್ಕನೇ ಪಾದ.
ಚಂದ್ರ ರೋಹಿಣಿ ನಕ್ಷತ್ರದ ನಾಲ್ಕನೇ ಪಾದದ ಅಧಿಪತಿ. ಈ ನಕ್ಷತ್ರದಲ್ಲಿ ಜನಿಸಿದವರು ಪ್ರಸಿದ್ಧರು, ಸತ್ಯವಂತರು, ಸೌಂದರ್ಯ ಆರಾಧಕರು, ಮೃದುವಾಗಿ ಮಾತನಾಡುವವರಾಗಿರ್ತಾರೆ. ಈ ಹಂತದಲ್ಲಿ ಜನಿಸಿದವರು ಸಮುದ್ರದ ಉತ್ಪನ್ನಗಳು, ಹಡಗು ಮತ್ತು ದ್ರವ ಉತ್ಪನ್ನಗಳಿಗೆ ಸಂಬಂಧಿಸಿದ ವ್ಯವಹಾರವನ್ನ ಮಾಡ್ತಾರೆ. ಚಂದ್ರನ ಆಂತರಿಕ ದೃಷ್ಟಿಯಿಂದ ಸಂಪೂರ್ಣ ಸಂತೋಷ ಪ್ರಾಪ್ತಿಯಾಗುತ್ತೆ. ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಮಕ್ಕಳು ತೆಳ್ಳಗಿನ ಮೈಕಟ್ಟನ್ನು ಹೊಂದಿರ್ತಾರೆ. ಅವರು ಸಾಮಾಜಿಕವಾಗಿ ಬುದ್ಧಿವಂತರು ಹಾಗೂ ಹಿರಿಯರಿಗೆ ವಿಧೇಯರೂ ಆಗಿರ್ತಾರೆ. ತಂದೆಗೆ ಹೋಲಿಸಿದ್ರೆ ಅವರು ತಾಯಿಗೆ ಹೆಚ್ಚು ಆಪ್ತರಾಗಿದ್ದು ಎಲ್ಲವನ್ನ ಅವರೊಂದಿಗೆ ಹಂಚಿಕೊಳ್ತಾರೆ. ವಿವಾಹದ ನಂತರ ಪತಿ ಏನೇ ಹೇಳಿದ್ರೂ ಅದಕ್ಕೆ ಸರಿ ಎನ್ನುವ ಸ್ವಭಾವದವರು ಕೂಡ ಹೌದು. ಈ ನಕ್ಷತ್ರದಲ್ಲಿ ಜನಿಸಿದವರ ಕುಟುಂಬ ಶಾಂತಿಯುತವಾಗಿರುತ್ತೆ. ಅವರು ಐಷಾರಾಮಿ ಜೀವನ ನಡೆಸ್ತಾರೆ ಹಾಗೂ ಜನಪ್ರಿಯರೂ ಆಗಿರ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಜೀವನದಲ್ಲಿ ಯಶಸ್ವಿಯಾಗ್ತಾರೆ. ಜೀವಶಾಸ್ತ್ರ, ವಿಜ್ಞಾನ, ಔಷಧ, ಕಲೆ, ಸಂಗೀತ, ಮನರಂಜನೆ, ಸೌಂದರ್ಯ, ಸೌಂದರ್ಯವರ್ಧಕ, ಕೃಷಿ, ತೋಟಗಾರಿಕೆ, ಆಹಾರ ತಂತ್ರಜ್ಞಾನ, ಲೈಂಗಿಕ ಚಿಕಿತ್ಸೆ, ಹರಳುಗಳು, ಇಂಟೀರಿಯರ್ ಡೆಕೋರೇಷನ್, ಟ್ರಾನ್ಸ್ಪೋರ್ಟ್, ಪ್ರವಾಸ, ವಾಹನ, ಎಣ್ಣೆ ಮತ್ತು ಪೆಟ್ರೋಲಿಯಂ, ಜವಳಿ, ಹಡಗು, ಪ್ಯಾಕೇಜ್ ಮತ್ತು ದ್ರವ ಪದಾರ್ಥಗಳ ಮಾರಾಟದಲ್ಲಿ ಪ್ರಗತಿಯನ್ನು ಕಾಣ್ತಾರೆ.